ಈ- ಇವತ್ತು ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆ ಮಧ್ಯದಲ್ಲಿ ನಮ್ಮ ಬಾಗಲಕೋಟೆ ನವನಗರ ಟೌನ್ ಅಲ್ಲಿ ಎಲ್ ಐ ಸಿ ಸರ್ಕಲ್ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಒಂದು I twenty ಕಾರ್ದಲ್ಲಿ ಆ, ಬಹುಶಃ under the influence of alcohol ಮುಂದೆ ಹೋಗುವಾಗ ಸುಮಾರು ಆರು ಬೈಕ್ ಮತ್ತೆ ಒಂದು ಟೆಂಟಮ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾನೆ. ಅವರು ಮುಂದೆ ಹೋಗುವಾಗ ಪಬ್ಲಿಕ್ ಅವರಿಗೆ ನಿಲ್ಲಿಸಿದ್ದಾರೆ. ಪಬ್ಲಿಕ್ ನಿಲ್ಲಿಸುವಾಗ ಅವರಿಗೆ ಸ್ವಲ್ಪ ಅಸಾಲ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ಅವರು ಅಲ್ಲಿ ಹೋಗಿ ಅವನಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸಿದ್ದಾರೆ. ಈಗ ಅವರ ಟ್ರೀಟ್ಮೆಂಟ್ ನಡೀತಾ ಇದೆ. ನಾವು ನಮ್ಮ ಮಷೀನ್ ಮುಖಾಂತರ, ನಮ್ಮ ಡಿ ಡಿ ಮಷೀನ್ ಇರುತ್ತೆ, ಚೆಕ್ ಮಾಡುವಾಗ he was under the influence of alcohol. Plus ಅವ್ರ ಗಾಡಿಯಿಂದ ಕೂಡ ಸ್ವಲ್ಪ ಆಲ್ಕೋಹಾಲ್ ಸಿಕ್ಕಿದೆ. ಆ, ಅವನದು ಹೆಸರು ಈಗ ಸದ್ಯಕ್ಕೆ ಗೊತ್ತಾ ಆ, ಏನಿದೆ ನಾವು ವೆರಿಫೈ ಮಾಡ್ತೀವಿ. ಒಂದು ಹೆಸರು ಗುರುರಾಜ್, ವಯಸ್ಸು ಸುಮಾರು ಮೂವತ್ತ್ ಮೂರು ವರ್ಷ, ಆ, ಲಕ್ಷ್ಮೀನಗರ್ ವಾಸಿ ನಮ್ಮ ಬಾಗಲಕೋಟೆಯಲ್ಲಿ. ಈಗ ಯಾವ ಯಾವ ವೆಹಿಕಲ್ಗೆ ಡ್ಯಾಮೇಜ್ ಆಗಿದೆ ಅವ್ರ ಕಡೆಯಿಂದ ಕೂಡ ನಾವು ಕಂಪ್ಲೇಂಟ್ ತಗೋತಾ ಇದ್ದೀವಿ. ಪ್ಲಸ್ ಇವರಿಗೆ ಯಾರು ಅಸಾಲ್ಟ್ ಮಾಡಿದ್ದಾರೆ, ಸ್ವಲ್ಪ ವಿಡಿಯೋಸ್ ಹೊರಗಡೆ ಬಂದಿದೆ, ಆ, ಅವ್ರ ಬಗ್ಗೆ ಕೂಡ ನಾವು ತಿಳ್ಕೊಂತಾ ಇದ್ದೀವಿ. ಇವರು ಏನ್ ಕಂಪ್ಲೇಂಟ್ ಕೊಡ್ತಾರೆ, ಯಾರಿಗೆ ಅಸಾಲ್ಟ್ ಆಗಿದೆ, ಅದ್ರ ಪ್ರಕಾರ ಅದ್ರ ಬಗ್ಗೆ ಕೂಡ ನಾವು ಕೇಸ್ ಮಾಡ್ತೀವಿ.
ಸರ್, ಹಗ್ಲೊತ್ತಲ್ಲ ಎಣ್ಣೆ ಹೊಡ್ಕೊಂಡು ಹೋಗ್ಬೇಕಂದ್ರೆ ಪೊಲೀಸರು ಎಲ್ಲಿ ತಡೆದಿಲ್ಲ ಅನ್ನುವಂಥದ್ದು ಕೂಡ.
ಅವು ಗಾಡಿ ಫೋರ್ ವೀಲರ್ ಒಳಗೆ ಹೋಗ್ತಾ ಇದ್ದು. ಈಗ ನಾವು ವೆರಿಫೈ ಮಾಡ್ತೀವಿ, ಕ್ಯಾಮ್ರಾ ಎಲ್ಲಿಂದ ಎಲ್ಲಿ ಕೊಡ್ತಿದ್ದಾರೆ, ಏನ್ ಚೆಕ್ ಆಯ್ತು, ಇದೇ ಟೈಮಲ್ಲಿ ಇತ್ತು, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ, ಅದು ಪೂರ್ತಿ ವೆರಿಫೈ ಮಾಡ್ತೀವಿ.